ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಸೊ ಬೇಬಿ ಕಾರ್ನಿಂದ ಕಬಾಬ್ನ ಯಾವ ರೀತಿ ಮಾಡ್ಕೊಳ್ಳೋದು. ತುಂಬ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಸೊ ನೀವು ಚಿಕನ್ ತಿಂದೇ ಇರೋರು, ಸೊ ವೆಜ್ ಆಗಿದ್ದರೆ, ಹಾಗಿದ್ರೆ ಅವರಿಗೆಲ್ರಿಗೂ ಕೂಡ ಇದು ಇಷ್ಟ ಆಗುತ್ತೆ. ಸೊ ಬೇಬಿ ಕಾರ್ನಿಂದ ಕಬಾಬ್ನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸೊ ಇದು ನನ್ನ ಮಗಳೇ ಮಾಡಿರೋ ಅಂಥದ್ದು. ಸೊ ಬನ್ನಿ, ಎಷ್ಟು ಚಂದ ಮಾಡ್ತಾಳೆ ಅಂತೇಳಿ ಒಮ್ಮೆ ನಿಮಗೆ ತೋರಿಸ್ತೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಸೊ ವೆಜ್ ಪ್ರಿಯರಿಗೆ ಇದು ತುಂಬ ಇಷ್ಟ ಆಗುತ್ತೆ. So again welcome back to my YouTube channel. So ಹಾಗೆಯೇ ನಾನು ಹಾಕೋ ಎಲ್ಲ ವೀಡಿಯೋಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೆಯೇ ಐಕಾರ್ಡಲ್ಲೇ ಹಾಕಿರ್ತೀನಿ. ಪ್ಲೀಸ್ ಒಂದ್ಸರಿ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸೊ ನನ್ನ ಮಗಳು ಮಾಡ್ತಾಯಿದ್ದಾಳೆ Baby corn kabab ನ. ನೋಡಿ ಹೇಗೆ ಮಾಡ್ತಾಳೆ ಅವಳು ಅಂತೇಳಿ. ಸೊ ನೀಟಾಗಿ ತೊಳ್ಕೊಂಡಿದ್ದಾಳೆ ಒಂದು 2ರಿಂದ 3 ಸರಿ. ಸೊ ಈ ಥರ Baby corn ಇದ್ದರೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಇವಾಗ ಇದನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ ಮಧ್ಯಭಾಗದಲ್ಲಿ. ಹೇಳು ರಾಣಿ, ನೀನು ಹೇಳ್ತಾ ಹೋಗು, ನಾನು ವಿಡಿಯೋ ಮಾಡ್ತೀನಿ. ಸೊ ಈ ರೀತಿಯಾಗಿ ಕಟ್ ಮಾಡಬೇಕು ಪ್ರತಿಯೊಂದನ್ನು. ಸೊ ಸುಮಾರು ಇದು ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸುತ್ತೆ. ಸೊ ಅಷ್ಟಿದೆ ನೋಡಿ. ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸೊ ತುಂಬಾ ಟೇಸ್ಟಾಗಿರುತ್ತೆ. ಸೊ ಈ ಒಂದು ಬೇಬಿ ಕಾರ್ನಿಂದ ಕಬಾಬ್ನ ಮಾಡೋದು ಸೊ ತುಂಬ ಕಷ್ಟಪಡ್ತಾ ಇದ್ದಾಳೆ.
ಗಟ್ಟಿ ಗಟ್ಟಿ ಐತೆ.
ಸೊ ಒತ್ತಿ ಕಟ್ ಮಾಡಪ್ಪಿ, ಒತ್ತಿಬಿಟ್ಟು ಕಟ್ ಮಾಡು ಹಂಗೆ, ಹುಷಾರಿ ಕೈ ಇಲ್ಲ ಕುಡಿಲಿ, ನಾನು ಕಟ್ ಮಾಡಿಕೊಡ್ತೀನಿ. ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ
ಇದು ನೋಡಿ ಎಷ್ಟು ಅರ್ಧ ಗಂಟೆ ಮಾಡ್ತೈತೆ ನೋಡ್ರಿ, ಅಲ್ಲಿ ಅರ್ಧ ವೇಸ್ಟೇ ಮಾಡಿಬಿಡ್ತು.
ಇವಾಗ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಏನೇನು ಹಾಕಬೇಕು ಅಂತೇಳಿ ನೋಡೋಣ. ಸೊ ಮೊದಲಿಗೆ ಅರ್ಶಿನ ಹಾಕ್ತಾ ಇದ್ದಾರೆ. ಸೊ ಅರ್ಶಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಈ ರೀತಿಯಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಈ ರೀತಿಯಾಗಿ ಎಲ್ಲ ಕಡೆ ಅರಿಶಿನನೂ ಕೂಡ ಸೊ ಪ್ರತಿಯೊಂದಕ್ಕೂ ಹಾಕಬೇಕು. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಇದಾದಮೇಲೆ ಇವಾಗ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡಿ. ಸೊ ಯಾವುದೇ ರೀತಿಯ ಕಲರ್ ಹಾಕೋಕ್ಕೆ ಹೋಗಬೇಡಿ. ಪುಟಾಣಿ ಕೈ ನನ್ನ ಮಗಳದು. ಸರಿ, ಇದಾದ ನಂತರ ಒಂದು ಪ್ಯಾಕೆಟ್ kabab ಪೌಡ್ರನ್ನ ಇದಕ್ಕೆ ಸೇರಿಸಿ. ಸೊ ನಾನು ತೇಜು ಅವ್ರದ್ದು kabab ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಕಲರ್ ಹಾಕೋದು ಬೇಡ ಇದಕ್ಕೆ. ಸೊ ಅಚ್ಚ ಖಾರದ ಪುಡಿ ಹಾಕಿರ್ತೀವಲ್ವ, ಸೊ ಅದರದ್ದೇ ಕಲರ್ ಸಾಕು. ಸೊ ಹೀಗೆ ಮಿಕ್ಸ್ ಮಾಡಿದ ನಂತರ
ಲೆಜೆಂಡಾಗಿರ್ತಾರೆ.
<laughs> ಇವಾಗ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕ್ಕೊಳ್ಳಿ ಇದಕ್ಕೆ ಮಿಕ್ಸ್ ಮಾಡಿ. ಸೊ ಮೊಟ್ಟೆ ಇಲ್ಲ ಅಂದರೆ ನೀವು ಕಾರ್ನ್ ಫ್ಲೋರ್ ಬರುತ್ತಲ್ವ, ಸೊ ಅದನ್ನು ಕೂಡ ಹಾಕೋಬೋದು ಮೊಟ್ಟೆ ಬದಲು. ಸೊ ಇದನ್ನು ಹಾಕಿ ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಬಹಳ ಚೆನ್ನಾಗಿರುತ್ತೆ. ಸೊ ನೀವೇನು ಚಿಕನ್ kabab ತಿಂತೀರಲ್ವ, ಸೊ ಚಿಕನ್ ತಿನ್ನದೇ ಇರೋರು ಸೊ ಇದನ್ನು ಹಾಕಿ ಮಾಡಿ. ಸೊ ಮೊಟ್ಟೆನೂ ಕೂಡ ತಿನ್ನದೇ ಇರೋರು ಕಾರ್ನ್ ಫ್ಲೋರ್ನ ಹಾಕಿಬಿಟ್ಟು ಸೊ ನೀವು ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಆಲೂ kabab ಕೂಡ ಸೇಮ್ ಇದೇ ರೀತಿಯಾಗಿ ಪ್ರೊಸೀಜರಲ್ಲೇ ಮಾಡ್ಕೋಬೋದು, ತುಂಬಾ ರುಚಿಯಾಗಿ ಬಂದಿರುತ್ತೆ. ಸೊ ಇದನ್ನು ಇವಾಗ ನಾವು ಒಂದು 20 ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಹಾಗೇ ಬಿಟ್ಬಿಡಬೇಕು. ಸೊ ಇವಾಗ ಒಂದು 20 ನಿಮಿಷ ನಾನು ಇದನ್ನು ಬಿಟ್ಟು ಇವಾಗ ಇದನ್ನು ಫ್ರೈ ಮಾಡೋಣ ನೀಟಾಗಿ. ಈ ಕಡೆ ಬಾಣಲಿಲಿ ನಾನು ಆಯಿಲ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನೀವು ಮತ್ತೆ ಎಕ್ಸ್ಟ್ರಾ ಬೇಕಿದ್ದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ಸೊ ಚೆನ್ನಾಗಿರುತ್ತೆ. ಸೊ ಈ ಮೊಟ್ಟೆ ಬದಲು ಕಾರ್ನ್ ಫ್ಲೋರ್ನು ಕೂಡ ಹಾಕೋಬೋದು. ಇವಾಗ ಕಾದಿರೋ ಅಂಥ ಆಯಿಲ್ಗೆ ಹಾಕ್ಕೊಳ್ಳಿ. ಸೊ ಡೀಪ್ ಫ್ರೈ ಮಾಡಬೇಕು ಅನ್ನೋದೇನು ಬೇಡ. ಸೊ ನಿಮಗೆ ಆಯಿಲು ಕಮ್ಮಿ ತಿನ್ನೋರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಆಯಿಲಲ್ಲೇ ಫ್ರೈ ಮಾಡ್ಕೋಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನಾನ್ ವೆಜ್ ತಿನ್ನದೇ ಇರೋರು ಸೊ ಈ ಥರ ಮಾಡ್ಕೊಂಡು ನೋಡಿ. ಸೊ ಭಾಳನೇ ರುಚಿಯಾಗಿ ಕೂಡ ಇರುತ್ತೆ.
ಒಂದು eveningsnacks ಅಂತಲೇ ಹೇಳ್ಬೋದು. ಸಂಜೆಯ ಟೀ ಕಾಫಿ ಜೊತೆಗೆ ಒಂದು ಒಳ್ಳೆಯ ರುಚಿ ಕೊಡುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಇದು ಜಾಸ್ತಿ ಟೈಮೇ ಹಿಡಿಯುತ್ತೆ ಸೊ ಫ್ರೈ ಆಗಲಿಕ್ಕೆ. ಸೊ ಇಲ್ಲಿ ನೋಡಿ, ಈ ರೀತಿಯಾಗಿ ಗೋಲ್ಡನ್ ಫ್ರೈ ಕಲರ್ ಬರಬೇಕು. ಸೊ ಈ ಗೋಲ್ಡ್ ಕಲರ್ ಬರೋ ರೀತಿಯಾಗಿ ನಾವು ಇದನ್ನು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸೊ ತುಂಬಾ ಎಳೆದಿರುತ್ತೆ ಕಾರ್ನು. ಸೊ ಹಾಗಿದ್ರೆ ಬೇಗನೆ ಆಗುತ್ತೆ. ಸೊ ಸ್ವಲ್ಪ ಏನಾದರೂ ಬಲ್ತಿದ್ರೆ ಸೊ ನೀವು ಜಾಸ್ತಿ ಒಂದು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಸೊ ಇದು ರೆಡಿಯಾಗಿದೆ. ಸೊ ನನ್ನ ಮಗಳಿಗೆ ಇದು ತುಂಬಾ ಇಷ್ಟ. Baby corn kabab ಆಗಿರ್ಬೋದು, ಈ ರೀತಿ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾಳೆ. ಸೊ ನೋಡಿ, ಅವಳೇ ಮಾಡಿರೋ ಅಂತಹ ಬೇಬಿ ಕಾರ್ನು. ಸೊ ಬಹಳನೇ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.